ಕರೆಕ್ಟ್ ಇರ್ತಾರೆ. ಕೆಲವೊಂದ್ ಅಧಿಕಾರಿಗಳು, ಕೆಲವೊಂದ್
ಎಲ್ಲ ಕರೆಕ್ಟ್ ಅದ, ನಿಮ್ದು ಕರೆಕ್ಟ್ ಅದ.
ಫೋನ್ ಮಾಡ್ರಿ, ನನ್ನ ನಂಬರ್ ಫೋನ್ ಮಾಡ್ರಿ.
ಅಧಿಕಾರಿಗಳು ನಾವು ಬರ್ತೇವೆ ಅಂತ ಹೇಳಿ ಕರೆಕ್ಟ್ ಇರ್ತಾರೆ, ಇರಂಗಿಲ್ಲ ಅವರು. ಎಲ್ಲಾರು ಎಲ್ಲ ಹಾಡು ನಮ್ಗೆ ಗೊತ್ತಿದೆ.
ಇಲ್ಲ ಸರ್, ನೀವು ಏನು ಇನ್ನಂತಿಲ್ಲ ಆಗಲೇ ನೀವು.
ಪ್ರಾಬ್ಲಮ್ ಅಂದ್ರೆ ಅದೇ ಸ್ವಲ್ಪ ಕನೆಕ್ಷನ್ ಹೊಡೆಯೋದು ಸ್ವಲ್ಪ ವೇಟ್ ಮಾಡ್ಲತ್ತಾರ ಅಂತೀರಿ.
ಸದ್ಯ ನೀರು ಬೇಕಲ್ರಿ ಆಸ್ಪತ್ರೆ ಅದು.
ID card, ID card, ನಮ್ ಡ್ರೆಸ್ ಕೇಳ್ತಾರೆ, ಡ್ರೆಸ್ ಕೇಳ್ತಾರೆ. ನೀವೇ ಡ್ರೆಸ್ ಇಲ್ಲ, ನಿಮ್ದೇ ಇದು ಇಲ್ಲ.
ಈಗ ನೀವೇ ಏನ್ ಹೇಳಿ ಸರ್, ನೀವೇ ಡ್ರೆಸ್ ಇಲ್ಲ, ನಮ್ಮನ್ನ ಕೇಳ್ತೀರಿ ಹೆಂಗ್ರಿ?
ಮಳೆ ಬರ್ತದೇನ್ರಿ? ಮಳೆ ಹೋಗಿಲ್ಲ. ಒಂದೇ ಅದ ಹಾಕಿಲ್ಲ.
ಏ ಯಾವ್ದ್ರಿ ನೀವು ಅಪ್ರ ಒಂದೇ ಒಂದೇ ಅಪ್ರ ಒಂದೇ ಅಪ್ರ ನಿಮ್ದ್ರಿ?
ಗೌರ್ಮೆಂಟ್ ನಾವು ಹೋಗ್ತೀವಿ, ಗೌರ್ಮೆಂಟ್ ನಾವು ಹೋಗ್ತೀವಿ. ಈಗ ಬಂದಿದ್ದು ಸಮಸ್ಯೆ ಬಗೆಹರಿಸ್ರಿ ಸುಮ್ಮನೆ.
ಹಿಂಗ್ ಸುಮ್ಸುಕ್ ಏನ್ ಹೇಳ್ರಿ, ಇಲ್ಲಿ ಪರಿಸ್ಥಿತಿ ಏನೈತಿ ನಿಮ್ಗೆ ಗೊತ್ತಿದ್ದೇನ್ರಿ?
ಏನಿಲ್ಲ ಸರ್.
ಒಂದ್ ನಿಮಿಷ ಸುಮ್ ಸುಮ್ಕೆ ಮಾತಾಡಿವ್ರಿ, ಒಂದ್ ನಿಮಿಷ ಸರ್. ನಮಗ್ ಕೇಳ ಹಾಕೈತಿನ ಕೇಳ್ತೀವ್ರಿ, ಎಲ್ಲ ರೀತಿ ಕೇಳ್ತೀವಿ, ಅದೇ ಬಿಟ್ಟು ನೀವು
ಹಕ್ಕಿಲ್ಲ ಅಂತ ನಾವೇನ್ ಅಂದಿಲ್ಲ.
ಮತ್ತೆ ನೀವು ಸುಮ್ ಸುಮ್ನೆ ಮಾಡ್ರಿ, ಸುಮ್ ಸುಮ್ನೆ ಹೇಳ್ರಿ. ನೀವು ಕರೆಕ್ಟ್ ನಾ ವಿಡಿಯೋ ಮಾಡ್ತೀವಿ ಬಂದಿನ ಇಲ್ರಿ.
ನಾವೇನ್ ತಪ್ಪ
ಮತ್ತೆ ಅದ್ ಬಿಟ್ಟು ನೀವೇ ಮಾತಾಡ್ತೀರಿ ಯಾವಾಗ? ಅವ್ ಹೆಂಗಾರ ನೀ ಹಂಗ ನಾವು ಬದ್ಲೆ ಬದ್ರಿ ನೀವೇ ಮಾಡ್ತೈತ್ರಿ.
ಅವ್ರು ಕೇಳಿದ್ರ ನಾ ಕೇಳಿಲ್ಲ ಅವ್ರಿಗೆ.
ಶಿಸ್ತು ಬಂದು ನಾವ್ ನಮ್ಗ
ಅವ್ರು
ಸಾರ್ವಜನಿಕರು ಪ್ರತ್ಯೇಕ ಯಾಕೆ ನಮ್ಗೆ ಐತ್ರಿ?
ಸಾರ್ವಜನಿಕ ಕೇಳ್ರ, ಸಾರ್ವಜನಿಕ.
ಪ್ರತಿಯೊಂದು ಹಾಕಿ ಫಸ್ಟ್ ನಮ್ಗೆ ಐತ್ರಿ.
ನೀವೇ ಹೆಂಗ್ ಬಂದ್ರೆ
ಇಲ್ಲ, ಪ್ರತಿಯೊಂದು ಹಾಕಿ, ಪ್ರತಿಯೊಂದು ಹಾಕಿ ಹಾಕಿ ನಿಮ್ಗೆ ಐತ್ರಿ, ನಮ್ಗೆ ಐತ್ರಿ. ಪ್ರತಿಯೊಂದು ಹಾಕಿ ನಿಮ್ಗೆ ಕೇಳ ಹಾಕೈತಿ ನಮ್ಗೆ ಐತ್ರಿ. ಸಾವಿರ ಐತ್ರಿ, ಕೇಳ ಐತ್ರಿ. ಅದನ್ನ ವಿಡಿಯೋ ಯಾಕೆ ಮಾಡ್ತೀರಿ? ಏನ್ ಆಗ್ಬೇಕು ಸರ್ ನಿಮ್ಗೆ? ವಿಡಿಯೋ ಯಾಕೆ ಮಾಡ್ತೀರಿ? ಏನು ನಾವು ಇದ್ದು ಮಾಡತ್ತೀವಿ ವಿಡಿಯೋ ರೀ.
ನಾವ್ ಕೇಳ್ಬಾರ್ದ?
ಇಲ್ಲ, ಇಲ್ಲಿ ಇದ್ದಿದ್ದು ಏನ್ ಕೇಳ್ತೀರಿ?
ನಾವ್ ನಿಮ್ ಕೇಳ್ಬಾರ್ದ?
ಏನ್ ಕೇಳ್ತೀರಿ? ಏನ್ ಕೇಳ್ತೀರಿ ಕೇಳ್ರಿ, ಏನ್ ಕೇಳ್ತೀರಿ ಕೇಳ್ರಿ.
ಹಂಗಲ್ಲ ಸರ್, ತಪ್ಪಾಗ್ತದೆ ಹಂಗ್ ಕೇಳೋದು.
ಏನ್ ಕೇಳ್ತೀರಿ ಕೇಳ್ರಿ, ಏನ್ ಕೇಳ್ತೀರಿ ಕೇಳ್ರಿ ನಮಗೆ.
ಅವನ ಯಾರು ಜಕ್ಕೊಂಡು ಕೇಳೋಣ ಕೇಳಿನ ಅವ್ರಿಗೆ ನಾನು. ಅವ್ರಿಗೆ ಕೇಳಿದ್ರಿ.
ಅವ್ರಿ ಹಂಗಾರಿಲ್ಲ ಸರ್, ನಾವು ಸಾರ್ವಜನಿಕ ತಿಳ್ಕೊರಿ, ಈ ಸಾರ್ವಜನಿಕ ತಿಳ್ಕೊರಿ, ಪಬ್ಲಿಕ್ ನಾವು ಪಬ್ಲಿಕ್.
ಸಾರ್ವಜನಿಕ ಇದ್ರ ಬರ್ಬೇಕು. ಪಬ್ಲಿಕ್ ಅಲ್ರ.
ಯಾಕೆ ಸರ್?
ಯಾಕಂದ್ರ KRS ಅವರು.
ಯಾವ್ದು ನಾವು ಕೇಳ್ತೀವಿ, ಎಲ್ಲ ಕೇಳ್ತೇವ್ರಿ. ಕೇಸ್ ಭಗವತ್ ರೂಲ್ಸ್ ಐತೇನ್ರಿ?
ಬರ್ಬೇಕ್ರಿ.
ಮತ್ತೆ ಇಲ್ಲಿ ಸಮಸ್ಯೆ ಅಂತ ಬಂದಿವಿಲ್ರಿ ನಾವು?
ಹಾ? ನಾ ಈ ತರ ಅಲ್ಲ, ಹಾಕೋ ಇಲ್ಲಿ ಮೊದ್ಲು ಇದು ಮಾಡ್ಕೊರಿ, ಇಲ್ಲಿ ಮಾಡ್ಕೋರಿ ಮೊದ್ಲು.
ಬಂದಿವಿಲ್ರಿ. ಸರಿ, ಹಿಂಗೆ ಹಿಂಗೆ ಅಲ್ರಿ, ಹಿಂಗೆ ಅಲ್ರಿ, ಹಿಂಗೆ ಅಲ್ರಿ.
ಮಾಡ್ಕೋರಿ. ಕಲ್ಲು
ಒಂದ್ ನಿಮಿಷ, ನೀವ್ ಯಾರಿ? ನಿಮ್ಮ ಅಪ್ರ ಎಲ್ಲಿ ಐತ್ರಿ?
ನಮ್ಮ ಹೇಳಿಲ್ಲ ನೀನೆ.
ಮನೆ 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 ಕೊಟ್ಟು ಬರ ಮನೆ ಕುಂಡ್ರಿ.
ಏನು?
ಅಪ್ರ ಮನೆ ಕೊಟ್ಟು ಬರ ಅವ್ರ.
ಮನೆ
ಇಲ್ಲ, ಆ ಶಾಸನ ಮುಚ್ಚ್ರಿ, ಈ ಚಾಯ್ ಮುಚ್ಚ್ರಿ.
ಯಾಕ್ ಮುಚ್ಬೇಕು?
ಹಿಂಗೆ ಮಾತಾಡ್ತೀರಿ ಮತ್ತೆ ಸರಿ ಮಾತಾಡ್ರಿ ಫಸ್ಟ್ ನೀವು.
ಫಸ್ಟ್ ನೀವು ಸರಿ ಮಾಡಿ.
ಸರ್, ನಾವ್ ಏನ್ ಮಾತಾಡಿ ನಿಮ್ಗೆ ಮಾತಾಡಿ, ನಿಮ್ಗೆ ಮಾತಾಡಿ ನಾವು.
ಡ್ಯೂಟಿ ಮಾಡ್ಬರ್ತೇವೆ. ನಾವು ಯಾರು?
ಯಾರು? ಸಾರ್ವಜನಿಕ. ಸಾರ್ವಜನಿಕ ಹಾಕೈತಿ ನಮ್ಗೆ ಕೇಳ ಹಾಕೈತಿ, ನಮ್ಗೆ ಕೇಳ ಹಾಕೈತಿ.
ಡ್ಯೂಟಿ ಯಾಕ್ ಅದೊಂದು ವ್ಯಾಪಾರ ಮೊನ್ನೆ ನಿನ್ನೆ ತೋರ್ಸ್ಕೊಂಡ್ ಮಾಡ್ಕೋರಿ.
ನಮಗ್ ಕೇಳ ಹಾಕೈತಿ. ಮಾಡ್ಕೋರಿ, ನಮ್ಗೆ ಕೇಳ ಹಾಕೈತಿ, ನಿಮ್ಗೆ ಕೇಳ್ತೀವಿ.
ನೀನ್ ಐಡಿ ಐಡಿ
ಹಾ? ಎದೆ ಬೇಕ್ರಿ? ಐಡಿ ಎದೆ ಐಡಿ ಬೇಕ್ರಿ?
ಐಡಿ ತೋರ್ಸ್ ನಿನ್ ಐಡಿ ಬೇಕು,
ಇದೇ ಐಡಿ ಒಂದು. ಇದೇ ಐಡಿ ನಮ್ದು.
ಹಾಕೊಂಬರ್ತಾರೆ ನೀವು.
ಹಾ, ಹಾಕೊಂಬರ್ರಿ, ಹಾಕೊಂಬರ್ರಿ.
ಐಡಿ ತೋರ್ಸ್ ಮೊದ್ಲು ನನಗೆ.
ಮೊದಲು ನೀವು ಐಡಿ ಮತ್ತೆ ನಮಗೆ ಕೇಳ್ತೀರಿ.
ಐಡಿ ಅದ.
ನಾವು ಸಮಸ್ಯೆ ಬರ್ತೀವಿ. ಮುಗಿದ ಸರ್, ಬಿಟ್ಟು ನೀವು ಯಾವ್ದು ಏನ್ ಆಡ್ತೇವೆ?
ನಿಮ್ಮ ಐಡಿ.
ನಾವು ವಿಡಿಯೋ ಮಾಡ್ತೀವಿ, ವಿಡಿಯೋ ಮಾಡ್ರಿ, ವಿಡಿಯೋ ವಿಡಿಯೋ ಮಾಡಿ, ಬಿಂದಾಸ್ ವಿಡಿಯೋ ಮಾಡ್ರಿ, ಬಿಂದಾಸ್ ವಿಡಿಯೋ ಮಾಡ್ರಿ. ನಾವು ಲೈನ್ ಐತಿ ನೋಡ್ರಿ, ಲೈನ್ ಐತಿ, ಲೈನ್ ಬರ್ತೈತ್ರಿ.
ಹರಸ್ಕೊಂಡ್ ಮಾಡ್ತೀರ.
ಲೈನ್ ಮಾಡ್ತೀರಿ ಯಾರ್ರಿ?
ನೀವು.
ನೀವೇ ಕೇಳಿ ನಮ್ಮನ್ನು.
ಹರಸ್ಕೊಂಡ್ ಮಾಡ್ತೀರಿ.
ನೀವೇ ಮಾಡ್ತೈತ್ರಿ, ನೀವೇ ಮಾಡ್ತೀರಿ.
ಯಾರು? ಚಿಕ್ಕವ್ರು ಬರ್ತಾರ, ನೀವು ಬರ್ತೀರಿ, ದುಡ್ಡು.
ದಿನ ಬರ್ತೀವಿ, ದಿನ ಬರ್ತೀವಿ ನಾವು.
ದಿನ.
ದಿನ ಬರ್ತೀವಿ, ದಿನ ಬರ್ತೀವಿ.
ಇದೇ ಮಾಡ್ತೇವೆ ನಾವು.
ದಿನ ಬರ್ತೀವಿ, ದಿನ ಬರ್ತೀವಿ ಸರ್, ದಿನ ಬರ್ತೀವಿ, ದಿನ ಬರ್ತೀವಿ ನಾವು ಇಲ್ಲಿ.
ಸರಿಯಾಗಿ
ದಿನ ಬರ್ತೀವಿ, ದಿನ ಬಂದ್ ಕೇಳೋರು ಕಂಪ್ಲೇಂಟ್ ಕಂಪ್ಲೇಂಟ್ ಮಾಡೋರಿ. ದಿನ ಬರ್ತೀವಿ ನಾವು.
ಕಂಪ್ಲೇಂಟ್
ಮಾಡ್ರಿ ಹೊಸ ಒಂದ್ ನಿಮಿಷ ಕಂಪ್ಲೇಂಟ್ ಮಾಡ್ರಿ, ಕಂಪ್ಲೇಂಟ್ ಮಾಡ್ರಿ, ಕಂಪ್ಲೇಂಟ್ ಮಾಡ್ರಿ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಕಂಪ್ಲೇಂಟ್ ಮಾಡ್ರಿ.
ಏನ್ ಕಂಪ್ಲೇಂಟ್ ಮಾಡೋದು?
ಒಂದ್ ನಿಮಿಷ ಕಂಪ್ಲೇಂಟ್ ಮಾಡ್ರಿ.
ಬಂದ್ ಮಾಡೋದು.
ಓ, ಮೊಬೈಲ್ ಮುಟ್ಟಬೇಡಿ ನೀವು. ಮೊಬೈಲ್ ಮುಟ್ಟಬೇಡಿ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಆಯ್ತು. ಮೊಬೈಲ್ ಮುಟ್ಟಬೇಡ್ರಿ ನೀವು. ನಮ್ಮ ಮೊಬೈಲ್ ಮುಟ್ಟು ಅವಶ್ಯಕತೆ ನಿಮಗಿಲ್ಲ.
ಯಾರು ಮುಟ್ರೆ?
ನೀವು ಅದು ಐತೆ ಹತ್ರ ಐತಿ.
ನಾನು.
ಆ ಸಾಕ್ಷಿ ಹತ್ರ ಐತಿ ಮುಟ್ಟಿದ್ದು.
ನಿಮ್ದು ಐಡಿ ಕಾರ್ಡ್ ಕೊಡ್ರಿ, ನಮ್ಮ ಮೊಬೈಲ್.
ಯಾರಿಗೆ ಆಗ್ಬೇಕು? ಯಾರಿಗೆ ಆಗ್ಬೇಕು ನಿಮ್ಗೆ? ಸಾವಿರ ಯಾರಿಗೆ ಬೇಕು ನಿಮ್ಗೆ?
ನೀವು ಕೇರ್ ಅಧ್ಯಕ್ಷ ಐಡಿ ಕೊಟ್ಟಿರ್ಬೇಕಲ್ಲ?
ನಾ ಕೇಸ್ ಇದ್ದೆ ನೋಡಿ. ಯಾರಿ?
ಐಡಿ ಕೊಟ್ಟಿರ್ಬೇಕು.
ಯಾರೇ ಒಂದ್ ನಿಮಿಷ, ಯಾವ ಪಕ್ಷ ಐಡಿ ತೋರಿಸಿ ನಂಗೆ?
KRS ಪಕ್ಷ ಐಡಿ ಕೊಡ್ರಿ.
ಯಾವ ಪಕ್ಷ ಐಡಿ ತೋರಿಸಿ ನಮ್ಗೆ?
ಸಾರ್ವಜನಿಕ ಇದೆ, ನಮ್ಮ ಐಡಿ ಕಾರ್ಡ್ ಇಲ್ಲ.
ಸಾರ್ವಜನಿಕರು ನಾವು. ಈ ಸಾವಿರ ಐಡಿ ಐತೆ, ಸಾವಿರ ಸಾರ್ವಜನಿಕ.
KRS ಪಕ್ಷ ಅಲ್ಲ, ಸಾರ್ವಜನಿಕ. ಸಾರ್ವಜನಿಕ.
ಹೇಳಿ. ಯಾವ ಮಾಡ್ತೀವಿ ನಾವು, ಪ್ರತಿಯೊಂದು ಹಕ್ಕ ಐತೆ ಮಾಡ್ತೀವಿ.
ನೀವು ಅರ್ವಿ ಕಳವು ಮಾತಾಡತ್ತೀರಿ ಬದ್ಲೆ.
ಅದೇ ಮಾತಾಡ್ತೀವಿ. ಮತ್ತೆ ತೆಗಿಯಲ್ಲ, ತೆಗಿಯಂಗಿಲ್ಲ, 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 ಇದು
ಯಾಕೆ ನಿಮ್ ಪೇಷಂಟ್ ನಾವು
ನಾವ್ ಬರ ಸರ್ ಹೋಗ್ರಿ, ಹೋಗ್ಬೇಕ್ರಿ, ಹೋಗ್ರಿ. ನಾವು ಲೈವ್ ಸರ್, ನಾವು ನಮ್ಮ ಹತ್ರ ಡಿಸ್ಟರ್ಬ್ ಮಾಡಿ ಲೈವ್ ಲೈವ್ ಐತಿ. ಡಿಸ್ಟರ್ಬ್ ಮಾಡಿ ಅಂತ ಡಿಸ್ಟರ್ಬ್ ಮಾಡಿ ಐತ್ರಿ. ಪ್ರತಿಯೊಂದು ಸೆಕ್ಷನ್ ಹತ್ರ ಅದಾವ.
ನಾವು ಬಾ ಅಂದೇವೇನ್ರಿ?
ಯಾವ ಬಾ ಅಂತ ಹೇಳಿವ್ರಿ ಬಿಟ್ಟು ಬಾ ಅಂತ ಹೇಳಿವ್ರಿ. ಅದೇ ಮಾಡಿ ಇಲ್ಲಪ್ಪ ನೀವು ಬಾ ಅಂತ ಹೇಳಿವ್ರಿ. ಅದು ಬಿಟ್ಟು ನೀವ್ ಯಾರಿಗೆ ನಾವು ಬರ್ತೈತಿ ಹಂಗ್ರಿ ಸರ್. ಅವ್ರ ಕೇಳ ತಪ್ಪಾತ ಇಲ್ರಿ, ನಿಮ್ಗೆ ಕೇಳ ತಪ್ಪಾತ ಇಲ್ರಿ.
ವಿಡಿಯೋ ಬಂದ್ ವಿಡಿಯೋ ಬಂದ್ ಮಾತಾಡ.